ಹಬ್ಬ ಬಂತು ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಏನೋ ಒಂಥರ ಖುಷಿ, ಸಡಗರ. ಹಾಗೆ ನನಗೂ ಕೂಡ. ಈ ಸಲ ವರಲಕ್ಷ್ಮಿ ಹಬ್ಬನ ನಾನು ಸಿಂಪಲಾಗಿ ಆಚರಿಸಿದ್ದೀನಿ. ಯಾಕಂದರೆ ನನಗೆ ಸ್ವಲ್ಪ ಹೆಲ್ತ್ ಸರಿ ಇರಲಿಲ್ಲ. ಸೊ ನಾನು ಹಿಂದಿನ ದಿನನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಲಕ್ಷ್ಮಿನ ತೊಗೊಂಬಂದಿರೋದ್ರಿಂದ ನಮಗೆ ಕಳಶ ಮಾತ್ರ ರೆಡಿ ಮಾಡೋದಿತ್ತು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ರಂಗೋಲಿನ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ರಂಗೋಲಿ ಹಾಕ್ಬೇಕಾದ್ರೆ ಏನೋ ಒಂಥರ ಖುಷಿ ಆಗ್ತಾಯಿತ್ತು, ಯಾಕಂದರೆ ರಂಗೋಲಿ ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ರಂಗೋಲಿ ಏನಾದರೂ ಹಾಕ್ಬೇಕಾದ್ರೆ ಚೆನ್ನಾಗಿ ಬಂದರೆ ಒಂಥರ ಖುಷಿ ಕೊಡುತ್ತೆ, ಸಂತೋಷ ಕೊಡುತ್ತೆ. ಹಾಗೆ ನನಗೂ ಕೂಡ ರಂಗೋಲಿನ ಕಂಪ್ಲೀಟ್ ಮಾಡಿ ನಾನು ಮೇಲ್ ಬಂದೆ, ಯಾಕಂದರೆ ಕಳಶ ರೆಡಿ ಮಾಡೋದಿತ್ತು. ಕಳಶಕ್ಕೆ ರೆಡಿ ಮಾಡ್ಬೇಕಾದ್ರೆ ಒಂದು ತೆಂಗಿನಕಾಯಿಯನ್ನು ತಗೊಂಡು ಅದಕ್ಕೆ ಅರಿಶಿನದಿಂದ ಕವರ್ ಮಾಡಿ ಕುಂಕುಮ ಇಟ್ಟು, ಒಂದು ಚೊಂಬನ್ನ ತಗೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಕಾಳು, ಒಂದು ನಿಂಬೆಹಣ್ಣು, ಒಂದು ರೂಪಾಯಿ ಕಾಯಿನು ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಹೂವು ಎಲ್ಲ ಹಾಕಿ ದೀಪ ಹಚ್ಚಿ ರೆಡಿ ಮಾಡಿದೆ. ಮತ್ತು ನಾನು ಈ ಸಲ ಯಾ ಯಾರನ್ನ ಕರೆದಿರ್ಲಿಲ್ಲ ಪುರೋಹಿತರನ್ನ, ನಾನೇ ಮಾಡ್ತಾ ಇರೋದ್ರಿಂದ ವ್ರತದ ಬುಕ್ಸನ್ನು ನೋಡಿಕೊಂಡು ನಾನು ವ್ರತನ ಸ್ಟಾರ್ಟ್ ಮಾಡಿದೆ. ಏನೋ ಗೊತ್ತಿಲ್ಲ, ಆಯಾಸ ಅನ್ನಿಸ್ತಾ ಇತ್ತು. ಆದರೂ ಕೂಡ ಮನಸ್ಸಲ್ಲಿ ದೇವ್ರಿಗೆ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಖುಷಿ, ತೃಪ್ತಿ ನನಗೆ ಇದ್ದಿದ್ರಿಂದ ನಾನು ಕಂಪ್ಲೀಟ್ ಮಾಡಿದೆ. ಕಂಪ್ಲೀಟ್ ಮಾಡೋಷ್ಟಲ್ಲಿ ಆರು ಗಂಟೆ ಆಗೋಗಿತ್ತು. ಅಲ್ಲಿಂದ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಲಕ್ಷ್ಮೀ ದೇವ್ರಿಗೆ ಪೂಜೆ ನಡೀತಾ ಇತ್ತು. ಸೊ ಅದನ್ನ ನೋಡಿಕೊಂಡು ಬಂದು ನೈವೇದ್ಯ ಮಾಡಿದೆ ದೇವರಿಗೆ. ನೈವೇದ್ಯ ಮಾಡಿ ಅಡುಗೆ ಸ್ಟಾರ್ಟ್ ಮಾಡಿದೆ. ಅಡುಗೆ ಎಲ್ಲ ಮುಗಿಸ್ದೆ. ನನಗೆ ಈ ವರ್ಷ ತುಂಬ ಖುಷಿ ಕೊಟ್ಟಿದೆ, ನಿಮಗೂ ಖುಷಿ ಕೊಟ್ಟಿದೆ ಅನ್ಕೊಂಡಿದ್ದೀನಿ.